ವೀಕ್ಷಕರೇ, ಚೈತ್ರಯಾನಕ್ಕೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ಟೈರ್ಗಳಿಗೆ ಗಾಳಿಯನ್ನು ತುಂಬುವ ಟ್ಯೂಬ್ಗಳ ಬಗ್ಗೆ ನಿಮಗೆ ಗೊತ್ತು. ಈಗಂತೂ ಟ್ಯೂಬ್ಗಳಿಲ್ಲದೆ ಕೇವಲ ಟೈರಿನಲ್ಲೇ ಗಾಳಿ ತುಂಬಿ ವಾಹನಗಳನ್ನು ಓಡಿಸ್ಬೋದು. ಹಾಗೆಯೇ ಫ್ಯಾನುಗಳನ್ನು, ಜೊತೆಯಲ್ಲಿ ಗುಡ್ಡಗಳ ಮೇಲೆ ದೊಡ್ಡ ದೊಡ್ಡ ಫ್ಯಾನಿನ ಮಾದರಿಯ ಗಾಳಿಯಂತ್ರಗಳನ್ನು ನೋಡಿದ್ದೀರಿ. ಗಾಳಿಯ ಶಕ್ತಿಯಿಂದ ವಿದ್ಯುತ್ ಶಕ್ತಿಯನ್ನು ಪಡೆಯುವ ಸಾಧನ ಇದು. ಟ್ಯೂಬ್ಗಳು, ಫ್ಯಾನ್ಗಳು ಹಾಗೂ ವಿಂಡ್ ಮಿಲ್ಗಳು ಹೇಗೆ ಆವಿಷ್ಕಾರಗೊಂಡವು ಎನ್ನುವುದಕ್ಕೆ ಒಂದು ಸ್ವಾರಸ್ಯಕರ ಕಥೆ ಇದೆ ನೋಡಿ. ಬಹಳ ಹಿಂದೆ ದಾನವರಿಗೂ ದೇವತೆಗಳಿಗೂ ಭಾರಿ ಭಾರಿ ಯುದ್ಧಗಳಾಗ್ತಾ ಇದ್ದಂಥ ಕಾಲ. ಸಮುದ್ರವನ್ನೇ ಕಡಿದು ವಿಷ ಮತ್ತು ಅಮೃತವನ್ನ ಪಡೆದ ಕತೆ ನಿಮಗೆಲ್ಲ ತಿಳಿದೇ ಇದೆ. ವಿಷ ದಾನವರ ಪಾಲಾಯ್ತಂತೆ, ಅಮೃತ ದೇವತೆಯರ ಪಾಲಾಯ್ತಂತೆ. ಆದಿಶೇಷನೇ ಮಂಥನದ ಹಗ್ಗವಾಗಿತ್ತಂತೆ. ಈ ಘರ್ಷಣೆಯಿಂದ ದೇವತೆಗಳು ಸುಸ್ತಾಗಿ ಬಿಡ್ತಾರೆ, ದಾನವರು ಸುಸ್ತಾದ್ರು. ವಿಷ್ಣುವೇ ಈ ಐತಿಹಾಸಿಕ ಕಾರ್ಯಕ್ರಮದ ರೂವಾರಿಯಾಗಿದ್ದ. ಸಮುದ್ರವನ್ನ ಕಡಿದ ನಂತರ ವಿಷ್ಣುವಿಗೆ ಬಹಳ ಆಯಾಸವಾಗಿ ಬಿಡುತ್ತೆ. ಎಲ್ಲಾದರೂ ಸ್ವಲ್ಪ ಹೊರಗಿ ಸುಸ್ತನ್ನು ಕಡಿಮೆ ಮಾಡಿಕೊಳ್ಳೋಣ ಅಂತ ವಿಷ್ಣುವಿಗೆ ಅನ್ನಿಸುತ್ತೆ. ಕ್ಷೀರಸಾಗರಕ್ಕೆ ಬರ್ತಾನೆ. ಮಲಗಲು ತನ್ನ ಹಾಸಿಗೆಯಾದ ಆದಿಶೇಷ ಕಾಣಿಸಲೇ ಇಲ್ಲ. ಆದಿಶೇಷ ಎಲ್ಲೆಂದು ಹುಡುಕುತ್ತಿದ್ದಾಗ ಮಂಥನದ ಹಗ್ಗವಾಗಿ ತುಂಬ ಸುಸ್ತಾಗಿದ್ದ ಆದಿಶೇಷ ವಿಷ್ಣುವಿನ ಇಂಗಿತವನ್ನ ಅರಿತು ಆತನ ಮುಂದೆ ಕಾಣಿಸಿಕೊಳ್ತಾನೆ. ವಿಷ್ಣು ಆದಿಶೇಷನ ಮೇಲೆ ಮಲಗ್ತಾ ಇದ್ದಂತೆ ಆದಿಶೇಷನಿಗೆ ಸ್ವಲ್ಪ ಕಷ್ಟವೇ ಆಗುತ್ತೆ. ಮೂರು ಲೋಕಗಳನ್ನು ತನ್ನ ಒಡಲಲ್ಲಿ ಇಟ್ಟುಕೊಂಡಿರುವ ವಿಷ್ಣುವಿನ ಭಾರ ಸ್ವಲ್ಪ ಜಾಸ್ತಿಯೇ ಆಯಿತು. ಆದಿಶೇಷ ಬಸವಳಿದು ಹೋಗ್ತಾನೆ. ವಿಷ್ಣುವೇನೋ ನಿಶ್ಚಿಂತೆಯಿಂದ ಮಲಗಿದ. ಆದಿಶೇಷ ಕುಸಿಯುತ್ತಾ ಬಂದ. ತನ್ನ ಸ್ವಾಮಿಗೆ ಅಪಚಾರವಾಗಬಹುದೆಂದು ಅರಿತು ತನ್ನ ಬಲವನ್ನೆಲ್ಲ ಪ್ರಯೋಗಿಸಿ ಆದಿಶೇಷ ಸುತ್ತಲಿನ ಗಾಳಿಯನ್ನೆಲ್ಲ ಹೀರಿಕೊಂಡು ಉಸಿರು ಬಿಗಿಹಿಡಿದ. ಸಾಕಾಗಲಿಲ್ಲ. ಇನ್ನೂ ಜೋರಾಗಿ ಭೂಮಿಯ ಮೇಲಿನ ಗಾಳಿಯನ್ನೆಲ್ಲ ತನ್ನಲ್ಲಿ ತುಂಬಿಕೊಂಡು ಉಸಿರು ಕಟ್ಟಿದ. ವಿಷ್ಣುವಿನ ಭಾರವನ್ನೇನೋ ಹೊರಲು ಸಮರ್ಥನಾದ. ಆದರೆ ಭೂಮಿಯ ಗಾಳಿ ಎಲ್ಲವೂ ಬರಿದಾಗಿ ಬಿಡುತ್ತೆ. ಮಾನವರಿರಲಿ, ದೇವತೆಗಳಿಗೂ ಉಸಿರಾಡಲು ಕಷ್ಟವಾಗುತ್ತೆ. ಪ್ರತಿ ಸಲದಂತೆ ವಿಷ್ಣುವಿನ ಬಳಿಗೆ ನಿಯೋಗ ಹೋಗುವಂತಿರಲಿಲ್ಲ. ಆದಿಶೇಷನ ಮೇಲೆ ವಿಷ್ಣು ಮಲಗಿದ್ದಾನೆ. ದೇವತೆಗಳ ನಿಯೋಗ ಬ್ರಹ್ಮನಲ್ಲಿಗೆ ಹೋಗುತ್ತೆ. ತನ್ನ ಅಂತರ್ದೃಷ್ಟಿಯಿಂದ ಬ್ರಹ್ಮ ಸಮಸ್ಯೆಯನ್ನ ಗ್ರಹಿಸ್ತಾನೆ. ತನ್ನನ್ನ ನಂಬಿದವರನ್ನ ಕಾಪಾಡಲು ನಿರ್ಧರಿಸ್ತಾನೆ. ತುರ್ತಾಗಿ ಭೂಮಿ ಸ್ವರ್ಗಗಳಿಗೆ ಗಾಳಿಯ ಅವಶ್ಯಕತೆ ಇತ್ತು. ದೇವಲೋಕದ ಶಿಲ್ಪಿಯಾದ ಮಯನಿಂದ ಗಾಳಿ ಬೀಸುವ ದೊಡ್ಡ ದೊಡ್ಡ ಕಿವಿಯಾಕಾರದ ಕಬ್ಬಿಣದ ಬೀಸಣಿಗೆಗಳ ಸೃಷ್ಟಿಯಾಯಿತು. ಅದನ್ನು ವಿಶೇಷ ಯಂತ್ರಗಳಿಗೆ ಜೋಡಿಸಲಾಯಿತು. ಆ ಯಂತ್ರವನ್ನು ದೂಡಲು ವಿಶೇಷ ಮನುಷ್ಯರ ಸೃಷ್ಟಿಯಾಯಿತು. ಬ್ರಹ್ಮನ ಆದೇಶದಂತೆ ಸಾವಿರಾರು ಮಂದಿ ಈ ರೀತಿ ಸೃಷ್ಟಿಸಲ್ಪಟ್ಟು ಗಾಳಿಯ ಯಂತ್ರದಿಂದ ಗಾಳಿ ಬೀಸಲು ಆರಂಭಿಸಿತು. ಎಲ್ಲರಿಗೂ ಹೋದ ಪ್ರಾಣ ಬಂದಂತಾಗುತ್ತೆ. ಅದೇ ವೇಳೆಗೆ ವಿಷ್ಣುವಿಗೆ ಎಚ್ಚರವಾಗತೊಡಗಿತು. ಎಲ್ಲ ಕಡೆ ಏನೆಲ್ಲ ನಡೆಯುತ್ತಿದೆ ಎಂದು ಆತನ ದಿವ್ಯದೃಷ್ಟಿಗೆ ಗೋಚರಿಸುತ್ತೆ. ಆದಿಶೇಷನ ಪರಿಸ್ಥಿತಿಯನ್ನು ಕಂಡು ವಿಷ್ಣು ಜೋರಾಗಿ ನಕ್ಕು ಬಿಟ್ಟ. ಉಸಿರುಗಟ್ಟಿ ಗಾಳಿಯನ್ನ ಹಿಡಿದುಕೊಂಡ ಆದಿಶೇಷನಿಗೂ ನಗು ಬಂತು. ರಭಸದಿಂದ ಹಿಡಿದಿದ್ದ ಉಸಿರನ್ನು ಬಿಟ್ಟು ಬಿಟ್ಟ. ಇದಕ್ಕೆ ಮೊದಲು ಬ್ರಹ್ಮನ ದೆಸೆಯಿಂದ ಗಾಳಿಯ ಪೂರೈಕೆ ನಡೆದಿತ್ತು. ಆದಿಶೇಷ ಕೂಡ ಹಿಡಿದಿದ್ದ ಗಾಳಿಯನ್ನು ಬಿಟ್ಟಿದ್ದರಿಂದ ಎಲ್ಲೆಲ್ಲೂ ಬಿರುಗಾಳಿ, ಸುಂಟರಗಾಳಿ ಆರಂಭವಾಯಿತು. ವಿಷ್ಣುವಿಗೆ ಸಂಭವನೀಯ ಅನಾಹುತದ ಬಗ್ಗೆ ತಿಳಿಯುತ್ತೆ. ಆದಿಶೇಷ, ನಿನ್ನ ಸ್ವಂತ ಪ್ರಯತ್ನದಿಂದ ನನಗೆ ತೊಂದರೆಯಾಗಬಾರದೆಂದು ಉಸಿರನ್ನು ಬಿಗಿ ಹಿಡಿದು ಬಿಟ್ಟಿದ್ದೆ. ಒಳ್ಳೆಯದು. ಈ ನಿನ್ನ ಗಾಳಿಯನ್ನು ಬಿಗಿ ಹಿಡಿಯುವ ವಿಚಾರ ಭೂಮಿಯಲ್ಲಿ ಉಪಯೋಗಕ್ಕೆ ಬರುತ್ತದೆ ಹಾಗೆಂದು ನಾನು ನಿರ್ಧರಿಸಿದ್ದೇನೆ ಎಂದ. ವಿಷ್ಣು ಹಾಗೆ ಅಭಿಪ್ರಾಯಪಟ್ಟ ಕಾರಣವಾಗಿ ಭೂಲೋಕದಲ್ಲಿ ಮನುಷ್ಯ ವಾಹನಗಳನ್ನು ಆವಿಷ್ಕಾರ ಮಾಡುವಂತಾಯಿತು. ಟ್ಯೂಬುಗಳಲ್ಲಿ ಗಾಳಿಯನ್ನು ಒತ್ತಡದಿಂದ ತುಂಬಿಸಿ ಉಪಯೋಗಿಸುವಂತಾಯಿತು. ಬ್ರಹ್ಮನ ಸೃಷ್ಟಿಯಿಂದ ಮಯನ ಮೂಲಕ ಆವಿಷ್ಕರಿಸಲ್ಪಟ್ಟ ಯಂತ್ರಗಳು ಮುಂದೆ ಭೂಮಿಯಲ್ಲಿ ಫ್ಯಾನಿನ ರೂಪ ತಳೆದವು. ಈ ಯಂತ್ರಗಳನ್ನು ನಡೆಸಲು ಗಾಳಿಯ ಸಹಾಯದಿಂದ ತಿರುಗುವ ವಿಂಡ್ ಮಿಲ್ಗಳ ಆವಿಷ್ಕಾರ ಉಂಟಾಗಿ ವಿದ್ಯುತ್ ಶಕ್ತಿಯನ್ನ ಉತ್ಪಾದಿಸುವಂತಾಯಿತಂತೆ. ಈ ಕತೆ ನಿಮಗೆ ಇಷ್ಟ ಆದರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ. ನಿಮ್ಮ ಮನೆಯಲ್ಲಿರುವ ಪುಟ್ಟ ಪುಟ್ಟ ಮಕ್ಕಳಿಗೆ ಈ ಕಥೆಯನ್ನು ಕೇಳಿಸಿ. ಧನ್ಯವಾದಗಳು.